ನಮಸ್ಕಾರ. sukruthi ನಡೆಸ್ತಾ ಇರೋ ಪುಸ್ತಕ ಪರಿಚಯದ ಈ ಸರಣಿಯಲ್ಲಿ ಭಾಗವಹಿಸೋಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಕನ್ನಡದ ತೇರನ್ನು ಎಳೆಯುವ ಒಂದು ಬೃಹತ್ ಕಾರ್ಯ ಇದು. ಈ ಕಾರ್ಯದಲ್ಲಿ ನಂದೊಂದು ಅಳಿಲು ಸೇವೆ. ಓದುಗರಿಗೆ ಕನ್ನಡದ ಸಾಹಿತ್ಯ ಅಪಾರ ವೈವಿಧ್ಯತೆಯನ್ನು ನೀಡಿದೆ. ಸಾಹಿತ್ಯದ ಅನೇಕ ಕವಲುಗಳಲ್ಲಿ ಆಧ್ಯಾತ್ಮ ಸಾಹಿತ್ಯನೂ ಒಂದು. ಈ ವಿಭಾಗದ ಬರಹಗಳು ಬಹುಶಃ ಓದುವವರು ಕಡಿಮೆ ಮತ್ತು ಅದು ಓದೋದು ವಯಸ್ಸಾದ ಮೇಲೆ ಅನ್ನೋ ಭಾವನೆ ಕೂಡ ಇದೆ. ಇದಕ್ಕೆ ಕಾರಣ ಆಧ್ಯಾತ್ಮ ಕುರಿತು ಬರೆಯುವವರು ಬಳಸುವ ಭಾಷೆ ಮತ್ತು ವಿಷಯ ಎರಡೂ ಕೂಡ ಆಗಿರ್ಬೋದು. ಒಟ್ಟಾರೆ ಸಾಮಾನ್ಯರು ಕೂಡ ಆಧ್ಯಾತ್ಮವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ಆ ಶೈಲಿಯಲ್ಲಿ ಆಧ್ಯಾತ್ಮ ಸಾಹಿತ್ಯ ರಚಿಸಿದ ಅಪರೂಪದವರಲ್ಲಿ ಗುಬ್ಬಿಯ ಶ್ರೀ ಚಿದಂಬರ ಆಶ್ರಮದ ಶ್ರೀ ಚಿದಂಬರರು ಪ್ರಮುಖರು ಅಂತ ಅನ್ಸುತ್ತೆ. ಅವರು ಬರೆದ ಜಗನ್ಮಾತಾ ಜನಕನಂದಿನಿ ಇವತ್ತು ನಾನು ಓದಕ್ಕೋಸ್ಕರ ತೆಗೆದುಕೊಂಡಿರೋ ಪುಸ್ತಕ. 1963ರಲ್ಲಿ ಈ ಪುಸ್ತಕ ಅವರು ಬರೀತಾರೆ. ಈ ಪುಸ್ತಕ ಎರಡನೇ ಮುದ್ರಣವನ್ನ ಕಂಡುಕೊಂಡಿದೆ. ಪುಸ್ತಕವನ್ನ ಪ್ರಕಟಣೆ ಮಾಡಿರೋದು ಗುಬ್ಬಿಯ ಸೇವಾ ಸದನ ಚಿದಂಬರ ಟ್ರಸ್ಟ್ನವರು. ತುಮಕೂರಿನಿಂದ ನಾವು ಗುಬ್ಬಿ ಕಡೆಗೆ ರೈಲ್ನಲ್ಲಿ ಸಾಗುವಾಗ ಗುಬ್ಬಿ ಇನ್ನೇನು ರೈಲ್ವೆ ಸ್ಟೇಷನ್ ಬರುತ್ತೆ ಅನ್ನೋಕ್ಕೆ ಮುಂಚೆ ಒಂದು ಚಿದಂಬರ ಆಶ್ರಮದ ಕಾಂಪೌಂಡ್ ನಮಗೆ ಕಾಣಿಸುತ್ತೆ. ಆ ಆಶ್ರಮದ ಸಂಸ್ಥಾಪಕರು ಶ್ರೀ ಚಿದಂಬರರು ಅಂಚೆ ವೃತ್ತಿಯಲ್ಲಿದ್ದರು. ಹೀಗಾಗಿ ಊರಿನಿಂದ ಊರಿಗೆ ವರ್ಗಾವಣೆ ಆಗೋದು ಸ್ವಾಭಾವಿಕವಾಗಿತ್ತು ಅವರಿಗೆ. ಆದರೆ ಆಧ್ಯಾತ್ಮದತ್ತ ಒಲವು ಜಾಸ್ತಿ ಇತ್ತು. ಹೀಗಾಗಿ ಅವರು ಯಾವುದೇ ಊರಿಗೆ ಹೋದರೂ ಊರಿನ ಹೊರಭಾಗ, ಕಾಡಿಗೆ ಸೇರಿದಂಥ ಭಾಗದಲ್ಲಿ ಅವರು ಒಂದು ಪುಟ್ಟ ಕುಟೀರವನ್ನು ಕಟ್ಕೊಂಡು ಅಲ್ಲಿ ವಾಸ ಆಗ್ತಾ ಇದ್ರು. ಕಚೇರಿಯ ಕೆಲಸವನ್ನ ಶ್ರದ್ಧೆಯಿಂದ ಮಾಡಿ ಮುಗಿಸ್ತಾ ಇದ್ರು. ಉಳಿದ ಸಮಯವನ್ನ ಅವರು ಧ್ಯಾನದಲ್ಲಿ, ಆಧ್ಯಾತ್ಮ ಚಿಂತನೆಯಲ್ಲಿ ಕಳೀತಾ ಇದ್ರು. ತಮಗೆ ಕುಟೀರವನ್ನ ಕಟ್ಕೊಳ್ಳೋಕ್ಕೆ ಬೇಕಾದ ಪರಿಕರಗಳನ್ನೆಲ್ಲ ಅವರು ತಮ್ಮ ಜೊತೆಗೇನೆ ಊರಿಂದ ಊರಿಗೆ ಸಾಗಾವಣೆ ಮಾಡ್ಕೊಳ್ತಾ ಇದ್ರು.
ಗುಬ್ಬಿಗೆ ಅವರು ತಮ್ಮ ವೃತ್ತಿಯ ಕೊನೆಯ ಭಾಗದಲ್ಲಿ ಬರ್ತಾರೆ. ದೈವ ಪ್ರೇರಣೆ ಆಗತ್ತೆ. ಅವರು ಗುಬ್ಬಿಯಲ್ಲಿ ದತ್ತಾಂಜನೇಯ ಸ್ವಾಮಿಯನ್ನ ಸ್ಥಾಪಿಸ್ತಾರೆ. ದೇವಸ್ಥಾನದ ಸುತ್ತ ಆಶ್ರಮ ಕಟ್ಟಿ ಅಲ್ಲಿಯೇ ನೆಲೆಸ್ತಾರೆ. ಅವರು ಸ್ಥಾಪಿಸಿದ ಶ್ರೀ ಚಿದಂಬರಾಶ್ರಮ ಇವತ್ತಿಗೂ ಪಚ್ಚೆ ಹಸಿರಿನ ವಾತಾವರಣದಲ್ಲಿ ಅವರು ಹಾಕಿಕೊಟ್ಟ ಹಾದಿಯಲ್ಲೇ ನಡೀತಾ ಇದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣಕ್ಕೆ ಆಧ್ಯಾತ್ಮ ಅಡಿಗಲ್ಲಾಗಬೇಕು ಅನ್ನುವ ನಂಬಿಕೆಯಿಂದ ಅವರು ಆರಂಭಿಸಿದ ಸೇವಾ ಸದನ ಮಾಸಪತ್ರಿಕೆ ಇವತ್ತಿಗೂ ಸಂಸ್ಥೆ ಹೊರಗೆ ತರ್ತಾ ಇದೆ. ಜಗನ್ಮಾತಾ ಜನಕನಂದಿನಿ ಲಲಿತಾ ಅವರು ವಿಶೇಷವಾಗಿ ಮಹಿಳೆಯರನ್ನ ಆಧ್ಯಾತ್ಮಿಕ ಹಾದಿಯಲ್ಲಿ ಸಬಲೀಕರಣಗೊಳಿಸುವ ಪ್ರಯತ್ನವನ್ನ ಮಾಡಿರೋ ಪ್ರಕಟಣೆಗಳು. ಅವರು ಲೇಖನಿಸಿದ ಅನೇಕ ಕೃತಿಗಳಲ್ಲಿ ಗೀತಾ ರಹಸ್ಯ, ನಿಷ್ಕಾಮ ಕರ್ಮ ಯೋಗ, ಗುರುಗೀತ, ಕಥಾಕುಂಜರ, ಪಾಂಡವ ಪಕ್ಷಪಾತಿ ಕೃಷ್ಣ, ಭಾಗವತ ಭಾವಪ್ರಕಾಶ ಓದುಗರಲ್ಲಿ ಜನಪ್ರಿಯ ಆಗಿದೆ. ಅವರ ಜೀವಿತ ಕಾಲವನ್ನು ಒಮ್ಮೆ ಜ್ಞಾಪಕ ಮಾಡಿಕೊಳ್ಳೋಣ. ಹೆಂಗಸರನ್ನ ಅನೇಕ ಕಟ್ಟುಪಾಡುಗಳಿಂದ ಬಂಧಿಸಲ್ಪಡ್ತಿದ್ದ ಕಾಲ ಇನ್ನು ಬಹುತೇಕ ಮನೆಗಳಲ್ಲಿ ಮುಂದುವರೆದೇ ಇತ್ತು. ಸದಾ ಸದಾ ಸಮಾಜದ ಒಳಿತನ್ನೇ ಕುರಿತು ಚಿಂತಿಸ್ತಿದ್ದ ಅವರಿಗೆ ಹಿಂದೂ ಸಮಾಜ ಉದ್ಧಾರ ಆಗಬೇಕಾದ್ರೆ ಹೆಣ್ಣಿನ ಸ್ಥಾನಮಾನ ಮನೆಗಳಲ್ಲಿ, ಸಮಾಜದಲ್ಲಿ ಬಲವಾಗಬೇಕು ಅನ್ನೋ ಭಾವನೆ ಅವರಲ್ಲಿ ಪ್ರಬಲವಾಗಿತ್ತು. ಹೀಗಾಗಿ ಹೆಣ್ಣನ್ನ ಸಬಲೀಕರಣ ಪಥ ಅವರ ಮುಖ್ಯ ಉದ್ದೇಶ ಆಗಿತ್ತು. ಹಾಗಾದ್ರೆ ಸಬಲೀಕರಣ ಹೇಗೆ ಮಾಡಬೇಕು? ಕೇವಲ ಶಿಕ್ಷಣ ನೀಡಿದ್ರೆ ಆಗತ್ತೆಯೇ, ಅವ್ರಿಗೆ ಹಣ ಗಳಿಸ್ಕೊಳ್ಳೋ ಮಾರ್ಗ ಕೊಟ್ಟರೆ ಆಗತ್ತೆ ಅನ್ನೋದಕ್ಕಿಂತ ಆಕೆಯ ವ್ಯಕ್ತಿತ್ವದ ನಿರ್ಮಾಣ ಆಗಬೇಕು, ಆಕೆಯಲ್ಲಿ ಆತ್ಮಶಕ್ತಿ ಸ್ಫುರಿಸ್ಬೇಕು, ಈ ಭಾವನೆ ಅವ್ರ ಹೆಣ್ಣಿನಲ್ಲಿ ಜಾಗೃತ ಆಗಬೇಕು ಅನ್ನೋ ಈ ಭಾವನೆಯನ್ನ ಅವರು ತಮ್ಮ ಕೆಲಸದ ಮೂಲಕ ಕೂಡ ಪ್ರಚಾರ ಮಾಡಿದರು. ಆಧ್ಯಾತ್ಮದ ಮೂಲಕ ಸಬಲೀಕರಣದ ಮೊದಲನೇ ಹೆಜ್ಜೆಯಾಗಿ ಅವರು ಪೂಜೆ ಮಾಡುವ ವಿಧಾನವನ್ನ ಸರಳವಾಗಿ ಹೆಣ್ಮಕ್ಳಿಗೆ ಹೇಳ್ಕೊಟ್ರು. ಅದು ಲಲಿತಾ ಪುಸ್ತಕದಲ್ಲಿ ಇದೆ. ಜಗನ್ಮಾತಾ ಜನಕನಂದಿನಿ ಅಂತ ಬರೋಣ. ಹಿಂದೂಗಳಿಗೆ ಪವಿತ್ರವಾದ ರಾಮಾಯಣ ಆಧಾರಿತ ಕೃತಿ ಇದು. ಅದರ ಛಾಯೆಯಲ್ಲಿಯೇ ಪುಸ್ತಕ ಪೂರ್ತಿ ನಡೆಯುತ್ತೆ. ರಾಮನ ಕತೆ ಅಂತ ಹೇಳಿದ್ಮೇಲೆ ಶ್ರೀರಾಮಚಂದ್ರನೇ ಈ ಕಥೆಯ ನಾಯಕ ಕೂಡ, ಮತ್ತೆ ಸೀತಾ ಮಾತೆಯೇ ನಾಯಕಿ. ಸ್ವಾಭಾವಿಕವಾಗಿ ಒಪ್ಪಿಕೊಳ್ಳತಕ್ಕಂತಹ ಮಾತು. ಆದರೆ ವಿಶೇಷ ಏನಪ್ಪಾ ಅಂತಂದ್ರೆ ಇಲ್ಲಿ ಪುಸ್ತಕವನ್ನ ಚಿದಂಬರರು ಸೀತೆಯನ್ನ ರಾಮನ ಹೆಂಡತಿ ಅನ್ನುವ ಭಾವದಲ್ಲಿ ಹೆಸರಿಸದೆ ಅವಳ ತಂದೆಯ ಅಂದ್ರೆ ಜನಕನ ಮಗಳಾಗಿ ಗುರುತಿಸಿದ್ದಾರೆ. ಹೀಗಾಗಿ ಪುಸ್ತಕದ ಆರಂಭ ಸೀತೆಯಿಂದ ಆಗತ್ತೆ ಹೊರತು ರಾಮನಿಂದ ಅಲ್ಲ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಮತ್ತೆ ಬಂದ್ರೆ ಅದಕ್ಕೆ ಅಡಿಪಾಯ ಸಿಕ್ಕೋದು ಎಲ್ಲಿಂದ? ಅದು ಅವರು ಬಾಲ್ಯ ಮತ್ತು ಅವರು ಅವರ ತವರು ಮನೆಯ ವಾತಾವರಣ. ತವರಿನ ಪ್ರಭಾವ ಸೀತೆಯಲ್ಲಿ ಬಹಳವಾಗಿ ಅವರು ಕಾಣ್ತಾರೆ. ಆಕೆಯಲ್ಲಿರುವ ಉನ್ನತ ಗುಣಗಳಿಗೆ ಜನಕರಾಜನ ಪ್ರಭಾವವನ್ನ ಅವರು ಗುರುತಿಸ್ತಾರೆ. ತಂದೆಯ ಮನೆಯ ವಾತಾವರಣ, ಅವಳು ಬೆಳೆದ ಪರಿಸರ ಅವಳ ಮೇಲೆ ತೀವ್ರವಾದ ಪ್ರಭಾವವನ್ನ ಬೀರಿತ್ತು ಅಂತ ಅವರು ಹೇಳ್ತಾರೆ. ಸೀತೆ ಬಾಲ್ಯದಲ್ಲಿ ಬೆಳೆಸ್ಕೊಂಡ ಉದಾತ್ತ ಗುಣಗಳು ಮುಂದೆ ಅವಳನ್ನ ಜಗನ್ಮಾತೆಯ ಸ್ಥಾನಕ್ಕೆ ಕರೆದೊಯ್ಯಕ್ಕೆ ಪೂರಕವಾಗಿ ನಿಂತವು ಅನ್ನೋದನ್ನ ಅವರು ಪುಸ್ತಕದ ಮುನ್ನುಡಿಯಲ್ಲೇ ಸ್ಪಷ್ಟಪಡಿಸ್ತಾರೆ. ಪುಸ್ತಕವನ್ನ 7 ಖಂಡಗಳಲ್ಲಿ ವಿಭಾಗಿಸಿದ್ದಾರೆ. ಮೊದಲನೇ ಖಂಡ ಜನ್ಮ, ಸ್ವಯಂವರ ಹಾಗೂ ರಾಮ ಸೀತೆಯರ ವಿವಾಹದ ಕುರಿತು ವಿವರ ಇದೆ. ರಾಜರ್ಷಿಯಾದ ಜನಕರಾಜ ಪ್ರತಿ ದಿವಸ ಋಷಿ ಮುನಿಗಳೊಡನೆ ಸಭೆಗಳನ್ನ ನಡೆಸ್ತಾ ಅವ್ರ ಜೊತೆಗೆ ಪರಮಾರ್ಥದ ವಿಷಯವನ್ನ ಕುರಿತು ವಿಚಾರ ಮಾಡ್ತಾ ಇದ್ದಿದ್ದು ಸೀತೆ ಮೇಲೆ ಬಹಳವಾಗಿ ಪ್ರಭಾವ ಬೀರ್ತಾ ಇತ್ತು ಅಂತ ಇಲ್ಲಿ ಅವರು ವಿವರಿಸ್ತಾರೆ. ಅಂದ್ರೆ ಕತೆ ಹೇಳ್ತಾ ಹೇಳ್ತಾನೆ ಓದುಗರಿಗೆ ಬುದ್ಧಿಮಾತನ್ನ ಕೂಡ ಹೇಳ್ತಾರೆ. ಉದಾಹರಣೆಗೆ ತಮ್ಮ ಕಾಲಘಟ್ಟದಲ್ಲಿ ನಡೀತಾ ಇದ್ದ ವಿವಾಹ ವ್ಯವಸ್ಥೆ ಕುರಿತು ಹೇಳೋ ಲೇಖಕರು, ಪಾಣಿಗ್ರಹಣದ ರೀತಿಯು ಈಗ ಪ್ರಚಲಿತವಾಗಿರುವಂತೆ ಹಿಂದಿನ ಕಾಲದಲ್ಲಿ ಇರಲಿಲ್ಲ. ಆ ಸಮಯದಲ್ಲಿ ಈಗಿನಂತೆ ತಂದೆ ತಾಯಿಯರು ಕಣ್ಣು ಮುಚ್ಚಿ ಮತ್ತೊಬ್ಬರಿಗೆ ಕೊಟ್ಟು ಬಿಡುತ್ತಿರಲಿಲ್ಲ. ಕನ್ಯೆಯ ಯೋಗ್ಯತೆ, ಗುಣ, ಕರ್ಮ, ಸ್ವಭಾವಗಳಿಗೆ ಅನುರೂಪನಾದ ವರನನ್ನೇ ಹುಡುಕಿ ಆತನೊಂದಿಗೆ ವಿವಾಹ ಮಾಡುತ್ತಿದ್ದರು. ವರನನ್ನು ಒಪ್ಪುವುದು ಬಿಡುವುದು ಕನ್ಯೆಯ ಇಷ್ಟದ ಮೇಲೆಯೇ ಅವಲಂಬಿಸಿತ್ತು ಅಂತ ವಿವರಿಸ್ತಾರೆ. ರಾಮಚಂದ್ರನ ಪಟ್ಟಾಭಿಷೇಕದ ವಿವರ ಜೊತೆಗೆ ಕೈಕೇಯಿಯ ಕುಟಿಲತೆ, ವನವಾಸ, ರಾಮನ ವನವಾಸ, ಭರತನ ಸ್ವಾರ್ಥ ತ್ಯಾಗ ಇದೆ. ಸೀತಾರಾಮರ ಜೀವನ ಶೈಲಿಯನ್ನ ಅವರು ನದಿಗೆ ಹೋಲಿಸ್ತಾರೆ. ಮೂಲಕತೆಗೆ ಎಲ್ಲೂ ಧಕ್ಕೆ ಆಗದ ಹಾಗೆ ಪ್ರಕೃತಿಯನ್ನ ಅವರಿಬ್ಬರ ಜೀವನಕ್ಕೆ ಹೋಲಿಸೋ ಅವರ ಬರವಣಿಗೆಯಲ್ಲಿ ಅವರಿಗೆ ಪ್ರಕೃತಿ ಕುರಿತು ಅದೆಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಗತ್ತೆ.
ಸೀತೆಯ ಮನದಲ್ಲಿ ರಾಮ ಹೇಗೆ ಪ್ರತಿಷ್ಠಾಪನೆ ಆಗ್ತಾನೋ ಅದೇ ರೀತಿ ರಾಮನ ಹೃದಯದಲ್ಲೂ ಸೀತೆ ಸ್ಥಾಪಿತಗೊಳ್ತಾಳೆ ಅನ್ನೋ ವಿವರಣೆ ಅಂತೂ ಗಂಡ ಹೆಂಡತಿ ಅಂತಂದ್ರೆ ಹೀಗೆ ಒಬ್ಬರ ಹೃದಯದಲ್ಲಿ ಇನ್ನೊಬ್ಬರು ಪ್ರತಿಷ್ಠಾಪನೆ ಆಗ್ಬೇಕು ಅಂತ ಅನ್ಸತ್ತೆ. ರಾಮ ವನವಾಸಕ್ಕೆ ಹೊರಟಾಗ ಸೀತೆನೂ ಅವನನ್ನ ಅನುಸರಿಸ್ತಾಳೆ. ಈ ಸಂದರ್ಭವನ್ನ ಬರೀತಾ ಅವರು ಶ್ರೀರಾಮಚಂದ್ರನು ತನ್ನನ್ನು ವನಕ್ಕೆ ಕರೆದುಕೊಂಡು ಹೋಗಲು ಸಮ್ಮತಿಸಿದಾಗ ಸೀತಾದೇವಿಗೆ ಮಿತಿಮೀರಿದ ಸಂತೋಷವಾಯಿತು, ಅಂತ್ಯದಲ್ಲಿ ಪ್ರೇಮಕ್ಕೆ ಜಯವಾಯಿತು ಅಂತ ಬರೀತಾರೆ. ಅತ್ರಿ ಮುನಿಗಳ ಆಶ್ರಮದಲ್ಲಿ ಸೀತೆ ಮತ್ತೆ ಅನಸೂಯರ ಮಧ್ಯದ ಮಾತು ಗಮನ ಸೆಳೆಯತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ದುರ್ಬಲ ಕ್ಷಣ ಬರತ್ತೆ. ಆ ದುರ್ಬಲ ಕ್ಷಣಕ್ಕೆ ನಾವು ಸೋತ್ರೆ ಏನಾಗತ್ತೆ ಅನ್ನೋದು ಬಂಗಾರದ ಜಿಂಕೆಯ ಕಥನ. ಅದ್ರ ಬಗ್ಗೆ ಅವ್ರು ಹೇಳ್ತಾ ಸೀತಾಮಾತೆ ಆ ಕ್ಷಣಕ್ಕೆ ಬಲಿಯಾಗಬಾರ್ದಿತ್ತು ಅಂತ ಹೇಳ್ತಾರೆ. ರಾಮಾಯಣದ ಕತೆ ಎಲ್ಲರಿಗೂ ಗೊತ್ತು. ಆದರೂ ಶ್ರೀ ಚಿದಂಬರರು ಸನ್ನಿವೇಶಗಳ ಕುರಿತು ವಿಮರ್ಶೆ ಮಾಡ್ತಾ ಲೇಖನಿಯನ್ನ ಓಡಿಸುವಾಗ ಅದರಲ್ಲೂ ರಾಮ ಸೀತೆಯರ ನಡುವಿನ ಬಾಂಧವ್ಯ ಮತ್ತೆ ಸೀತೆಯ ವ್ಯಕ್ತಿತ್ವ ಕುರಿತು ಅವರು ಬರೆಯುವಾಗ ಅವರ ಭಾವನೆ ಓದುಗನಿಗೆ ಹೊಸ್ತೇನೋ ತಿಳ್ಕೊಳ್ತಾ ಇದ್ದೀವಿ ಅನ್ನೋ ಭಾವನೆಯನ್ನ ಕೊಡುತ್ತೆ. ಲಂಕೆಯಲ್ಲಿ ಸೀತೆ ಹೇಗೆ ವಾಸಿಸ್ತಾ ಇದ್ಲು ಅನ್ನೋ ಕುರಿತು ವಿವರಗಳಿದೆ. ರಾಮನ ಕುರಿತು ಆಕೆಗಿರುವ ಅದಮ್ಯ ನಂಬಿಕೆ ಹಾಗೂ ಭಕ್ತಿಯ ವಿವರಣೆ ಇಲ್ಲಿ ಅವರು ನೀಡ್ತಾರೆ. ನಿರ್ಬಲರನ್ನ ದುಷ್ಟರು ಬಲಾತ್ಕರಿಸಿ ತೊಂದರೆಗೊಳಿಸೋದು ಸಹಜ, ಅದು ಮಾಡೇ ಮಾಡ್ತಾರೆ ಅವರು. ಆದ್ರೆ ಯಾವಾಗ ಧರ್ಮ ರಕ್ಷಣೆಗಾಗಿ ತನ್ನ ಜೀವನವನ್ನೇ ಸೀತಾಮಾತೆ ತೃಣೀಕರಿಸಿದ್ಲೋ ಅವಳ ಪತಿವ್ರತ ಧರ್ಮವೇ ಅಥವಾ ಅದರ ಪ್ರತಾಪವೇ ಅವಳನ್ನ ರಾವಣನಂತಹ ರಕ್ಕಸನಿಂದ ರಕ್ಷಿಸ್ತು ಅಂತ ಅವರು ಹೇಳ್ತಾರೆ. ಸೀತೆಯ ಅಗ್ನಿ ಪರೀಕ್ಷೆ ಆಗೋದು ಓದುಗರ ಮನಸ್ಸನ್ನ ಕದಡುತ್ತೆ. ಸೀತೆ ಪರಮ ಪವಿತ್ರಳು ಅಂತ ಅಗ್ನಿಯೂ ಸಾರಿದಾಗ ರಾಮ ಸ್ವಾಭಾವಿಕವಾಗಿ ತನ್ನ ಹರ್ಷದಿಂದ ಪತ್ನಿಯನ್ನ ಸ್ವೀಕರಿಸ್ತಾನೆ. ಹೆಣ್ಣಿನ ಸ್ವಭಾವದ ಪರಿಚಯವನ್ನ ಲೇಖಕರು ಇಲ್ಲಿ ಮಾಡಿಕೊಡ್ತಾ ಹೇಳ್ತಾರೆ. ಪತಿಯಿಂದ ಸ್ವೀಕಾರವಾದ ಆನಂದದಲ್ಲಿ ಸೀತಾದೇವಿಯು ಸ್ವಲ್ಪ ಹೊತ್ತಿನ ಮುಂಚೆ ರಾಮಚಂದ್ರನಿಂದ ತನಗಾದ ತಿರಸ್ಕಾರವನ್ನ ಮರೆತೇ ಬಿಟ್ಟಳು ಎನ್ನುತ್ತಾರೆ. ಅಂದ್ರೆ ಗಂಡನ ಪ್ರೀತಿ ಸನಿಹಕ್ಕೆ ಆಶಿಸೋ ಪ್ರತಿ ಹೆಣ್ಣಿನ ಕತೆನೂ ಇಷ್ಟೇ ಅಲ್ವಾ? ಪತಿ ತನ್ನನ್ನ ಗೌರವಿಸಿದ ಕೂಡಲೇ ಹಿಂದಿನ ನೋವನ್ನೆಲ್ಲ ಮರೆತು ಮುನ್ನಡೆಯೋದು ಸ್ತ್ರೀಯರ ಸಹಜ ಗುಣ ಅಲ್ವಾ? ಅದು ಇವತ್ತಿಗೂ ಸತ್ಯ ಅಲ್ವಾ? ಪತ್ನಿ ಕಾಡಲ್ಲಿ ಅದೆಷ್ಟು ದುಃಖಿಸ್ತಿದ್ಲೋ ಅದಕ್ಕಿಂತ ಹೆಚ್ಚಿನ ದುಃಖ ರಾಮನಿಗಿತ್ತು.
ಯಾವ ಪ್ರಜಾರಂಜನಕ್ಕಾಗಿ ಈ ಕೆಲಸ ಮಾಡಿದ್ನೋ ಆ ಕಾರ್ಯವನ್ನ ಕಿಂಚಿತ್ತೂ ಭಂಗವಾಗದಂತೆ ಕಾರ್ಯ ನಿರ್ವಹಿಸುತ್ತಿದ್ದ ರಾಮ ಅಂತ ಬರೀತಾರೆ. ಅಂದ್ರೆ ರಾಮನಿಗೆ ಅಯೋಧ್ಯೆ ಕಾಡಾಗೋಗಿತ್ತು, ಸೀತೆ ಇಲ್ಲದ ಅಯೋಧ್ಯೆ ಕಾಡಾಗಿತ್ತು ಅಂತ ಹೇಳ್ತಾರೆ ವಾಲ್ಮೀಕಿಯವರು. ಸೀತೆ ಪವಿತ್ರಳು, ನೀನು ಸೀತೆಯನ್ನ ಸ್ವೀಕರಿಸು ಅಂತ ರಾಮನಿಗೆ ಹೇಳಿದಾಗ ರಾಮ ಏನ್ ಮಾಡ್ತಾನೆ, ಮತ್ತೆ ಸೀತೆಯ ಪಾವಿತ್ರತೆಯನ್ನ ನಿದರ್ಶನ ಬೇಕು ಅಂತ ಕೇಳಿದಾಗ ಈಗ ಈ ಸಮಯದಲ್ಲಿ ಸೀತೆಯ ಉತ್ತರ ಖಚಿತತೆಯಿಂದ ಇರತ್ತೆ. ಹಿಂದೆ ದೇವತೆಗಳು ಮತ್ತೆ ಪಿತೃ ದಶರಥನಾದಿಯಾಗಿ ಎಲ್ಲರೂ ಬಂದು ಸೀತೆ ಪವಿತ್ರಳು ಅಂತ ಹೇಳಿ ದೇವಾನುದೇವತೆಗಳ ಹಾರೈಕೆಗೆ ಬೆಲೆ ಇಲ್ಲದೆ ಹೋಗಿದ್ದನ್ನ ಆ ಸ್ಥಾನದಲ್ಲಿ ಸೀತೆ ಎಲ್ಲರ ಮುಂದೆ ಧೈರ್ಯವಾಗಿ ನೆನಪಿಸ್ತಾಳೆ. ಅದಾದ್ಮೇಲೆ ಹೇಳ್ತಾಳೆ, ಹಿಂದಿನ ನಿದರ್ಶನವು ಅಪ್ರಯೋಜಕವೆಂದಾದ ಮೇಲೆ ಈಗಿನ ನಿದರ್ಶನವೂ ಅಷ್ಟೇ. ಅರಮನೆಯಲ್ಲಿ ಕೆಲವು ಕಾಲದ ನಂತರ ಮತ್ತೆ ಇಂತಹ ಮತ್ತೊಂದು ಸನ್ನಿವೇಶ ಒದಗಿದರೆ ನಾನು ಮತ್ತೆ ಕಾಡುಪಾಲು ತಾನೆ ಅನ್ನೋ ಸೀತೆ ನನಗೆ ಮರಳಿ ಅರಮನೆಗೆ ಹಿಂದಿರುಗುವ ಯಾವ ಆಸೆನೂ ಉಳಿದಿಲ್ಲ ಅಂತ ಹೇಳ್ತಾಳೆ. ಸಾಬೀತು ಮಾಡ್ಕೊಳ್ಳೋಕೆ ಕೊನೆಯ ನಿದರ್ಶನವನ್ನ ಹೇಳ್ತಾ ಈ ಬಾರಿ ಅವಳು ಕೇವಲ ತನ್ನ ಪಾತಿವ್ರತ್ಯವನ್ನ ಪಣಕ್ಕಿಡೋದಿಲ್ಲ, ಅದರ ಜೊತೆ ರಾಮನ ಕುರಿತಾಗಿ ತನ್ನ ಮನದಲ್ಲಿರೋ ಪರಿಶುದ್ಧ ಪ್ರೇಮವನ್ನು ಪಣಕ್ಕಿಡ್ತಾಳೆ. ತನ್ನ ತಾಯಿ ಭೂಮಾತೆ ನನ್ನನ್ನು ಅನುಗ್ರಹಿಸಲಿ ಅಂತ ಧ್ಯಾನಸ್ಥಳಾಗಿ ಕೂತ ಸೀತೆಯನ್ನ ಭೂಮಿ ಬಿರಿದು ಸಿಂಹಾಸನ ಮೇಲೆದ್ದು ಬಂದು ಅವಳನ್ನ ತನ್ನ ಭೂತಾಯಿ ತನ್ನ ಮಡಿಲಿನಲ್ಲಿ ಮತ್ತೆ ಸೆಳೆದುಕೊಳ್ಳೋ ಕತೆ ನಮಗೆ ಗೊತ್ತಿದೆ. ಭೂತಾಯಿಯ ಮಗಳು ಸೀತೆ ತನ್ನ ತಾಯಿಯ ಮಡಿಲನ್ನ ಸೇರ್ತಾಳೆ. ಜಗನ್ಮಾತೆಯಾದ ಜನಕ ನಂದಿನಿ ಮುಚ್ಚಿದ ಕಣ್ಣುಗಳನ್ನ ಮತ್ತೆ ತೆರೆಯೋದಿಲ್ಲ, ಅವಳು ಯಾರನ್ನೂ ಮತ್ತೊಮ್ಮೆ ನೋಡೋದೂ ಇಲ್ಲ. ಜಗನ್ಮಾತೆ ಜನಕನಂದಿನಿಯಾದ ನೀನು ಧನ್ಯೆ, ನಿನ್ನಂತಹ ಆದರ್ಶ ನಾರಿ ಈ ಜಗತ್ತಿನಲ್ಲಿ ಇನ್ನಿಲ್ಲ, ನಿನಗೆ ಜಯವಾಗಲಿ ಅಂತ ಹೇಳಿ ಪುಸ್ತಕವನ್ನು ಮುಗಿಸ್ತಾರೆ. ರಾಮಾಯಣದಲ್ಲಿ ರಾಮ ನಾಯಕ, ಆದರೆ ರಾಮಾಯಣದ ಛಾಯೆಯಲ್ಲಿ ಸಾಗೋ ಈ ಪುಸ್ತಕಕ್ಕೆ ಜಾನಕಿಯೇ ನಾಯಕಿ, ಜಾನಕಿಯೇ ಪ್ರಧಾನ ಪಾತ್ರ. ತಂದೆಯ ಮನೆಯ ವಾತಾವರಣ ಒಂದು ಹೆಣ್ಣಿನ ಅಥವಾ ಒಂದು ಮಗುವಿನ ವ್ಯಕ್ತಿತ್ವಕ್ಕೆ ಎಷ್ಟು ಗಟ್ಟಿ ಅಡಿಪಾಯ ಹಾಕತ್ತೆ ಅನ್ನೋದನ್ನ ಚಿದಂಬರರು ಇಲ್ಲಿ ತುಂಬ ಸೊಗಸಾಗಿ ಬರೆದಿದ್ದಾರೆ. ಇದರ ಜೊತೆಗೆ ಅವರು ಕಾಡು, ಪರಿಸರ, ಆಶ್ರಮಗಳ ಕುರಿತು ಬರೆಯುವಾಗ ಅವರ ಪರಿಸರದ ಹೃದಯ ಹಾಡಾಗಿ ಹಾಡಿದೆ. ಸೀತೆಯ ಬಗ್ಗೆ ವಿವರಣೆ ಕೊಡ್ತಾ ಅವರು ಅಲ್ಲಲ್ಲಿ ಅವರು ಪುಸ್ತಕದಲ್ಲಿ ಬರೀತಾರೆ, ರಾಮ ರಾಜ್ಯ ಭೋಗಗಳನ್ನು ತ್ಯಜಿಸಕ್ಕೆ ಸಿದ್ಧನಾದಾಗ ಸೀತೆ ಒಂದು ಕ್ಷಣ ಕೂಡ ಯೋಚನೆ ಮಾಡೋದಿಲ್ಲ, ತಾನೂ ವನವಾಸಕ್ಕೆ ಹೊರಡಕ್ಕೆ ಸಿದ್ಧ ಆಗ್ತಾಳೆ. ಅರಮನೆಯ ಆರಾಮದಾಯಕ ಜೀವನದಲ್ಲಿ ಅವಳು ಯಾವ ರೀತಿಯ ಸುಖವನ್ನ ಗಂಡನೊಂದಿಗೆ ಕಂಡ್ಲೋ ಅದೇ ರೀತಿಯ ಸುಖವನ್ನ ಅವಳು ಅರಣ್ಯದ ಗುಡಿಸಲುಗಳಲ್ಲಿ ಕೂಡ ಕಾಣ್ತಾಳೆ ಹೇಳ್ತಾರೆ ಅಲ್ಲಿ. ಆಮೇಲೆ ನಾವು ರಾಮಾಯಣನ ಅಧ್ಯಯನ ಮಾಡಿದಾಗ ಸೀತಾರಾಮರ ಜೀವನ ತ್ಯಾಗಮಯ ಅಂತ ನಮಗೆ ಗೊತ್ತಾಗತ್ತೆ, ಗೊತ್ತಿದೆ. ಅವರಿಬ್ಬರ ಜೀವನ ಧರ್ಮ ಮಾರ್ಗಕ್ಕಾಗಿ ಮುಡುಪಾಗಿರೋದು, ಧರ್ಮದ ಆಚರಣೆಗಾಗಿ ಪತಿಯೊಡನೆ ನಿಂತ ಅವನಲ್ಲಿ ಪ್ರೇಮವನ್ನಷ್ಟೇ ಕಂಡ ಸೀತೆ ನಿಜಕ್ಕೂ ಜಗನ್ಮಾತೆ, ತಂದೆಯ ಪ್ರೀತಿಯ ಮಗಳು ನಮ್ಮ ಜನಕನಂದಿನಿ. ಗುಬ್ಬಿಯ ಶ್ರೀ ಚಿದಂಬರಾಶ್ರಮಕ್ಕೆ ಹೋಗಿ ಅಲ್ಲಿಯ ಹಸಿರಿನಲ್ಲಿ ಕುಳಿತು ಮಹಿಳಾ ಸಬಲೀಕರಣವನ್ನು ಆಧ್ಯಾತ್ಮಿಕವಾಗಿ ಕೂಡ ನೋಡೋಕ್ಕೆ ಪ್ರಯತ್ನ ಮಾಡಿ ನಿಮ್ಮ ಮನದ ಒತ್ತಡ ಕಡಿಮೆ ಆಗೋದು ಖಂಡಿತ ಅಂತ ಹೇಳ್ತಾ ಮಾತು ಮುಗಿಸೋಣ. ಮತ್ತೆ ಭೇಟಿಯಾಗೋಣ. ನಮಸ್ತೆ.